ನಾನು ವರ್ಕ್ ಮಾಡ್ತಾ ಇರಬೇಕಿದ್ರೆ ನನ್ನ ಸ್ಟೂಡೆಂಟ್ ಒಬ್ಬ ನನಗೆ ಹಾಗಲಕಾಯಿದೊಂದು ಗ್ರೇವಿ ಥರ, ಗ್ರೇವಿ ಅಂತಾನು ಹೇಳೋದಿಲ್ಲ, ಅದನ್ನು ಫ್ರೈ ಅಂತಾನು ಹೇಳೋದಿಲ್ಲ, ಆ ಥರದ್ದೊಂದು ರೆಸಿಪಿ. ಪೂರ ನಮಸ್ತೆ ನೋಡಿ ಅಂತ ಇಲ್ಲಿ. ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ. ಮಧ್ಯಾಹ್ನಕ್ಕೆ ಒಂದು ಹಾಗಲಕಾಯಿದೊಂದು ರೆಸಿಪಿ ಮಾಡುವ ಅಂತ ಹೊರಟಿದ್ದೇನೆ. ಮದ್ ಸಾರು ಏನು ಮಾಡಿಲ್ಲ, ಏನು ಮಾಡಬೇಕಷ್ಟೆ. ಟೊಮೆಟೊ ಸಾರು ಮತ್ತು ಹಾಗಲಕಾಯಿದೊಂದು ರೆಸಿಪಿ ಮಾಡುವ ಅಂತ. ನಾನು ವರ್ಕ್ ಮಾಡ್ತಾ ಇರಬೇಕಿದ್ರೆ ನನ್ನ ಸ್ಟೂಡೆಂಟ್ ಒಬ್ಬ ನನಗೆ ಹಾಗಲಕಾಯಿದೊಂದು ಗ್ರೇವಿ ಥರ, ಗ್ರೇವಿ ಅಂತಾನು ಹೇಳೋದಿಲ್ಲ, ಅದನ್ನು ಫ್ರೈ ಅಂತಾನು ಹೇಳೋದಿಲ್ಲ, ಆ ಥರದ್ದೊಂದು ರೆಸಿಪಿ ತರ್ತಾ ಇದ್ದ. ತುಂಬಾನೇ ರುಚಿಯಾಗಿರ್ತಾ ಇತ್ತು. ಅದನ್ನಿವತ್ತು ಟ್ರೈ ಮಾಡುವ ಅಂತ. ಅಂದರೆ ಅವರು ಮಾಡೋ ರೀತಿಯಲ್ಲಿ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಅವರು ಸೋಂಪು ಎಲ್ಲ ಹಾಕ್ತಾರೆ. ನಮ್ಮ ನಮ್ಮನೇಲಿ ಯಾರಿಗೂ ಸೋಂಪು ಫ್ಲೇವರ್ ಎಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ಸೋಂಪು ಹಾಕದೆ ನನ್ನ ರೀತಿಯಲ್ಲಿ ಅದನ್ನು ಮಾಡುವ ಅಂತ ಹೊರಟಿದ್ದೇನೆ. ಹಾಗಲಕಾಯಿ ಬೇರೆ ಬಿಟ್ಟಿದೆ, ಫಸ್ಟ್ ಅದನ್ನು ಕೊಯ್ಕೊಂಡು ಬಂದು ಯಾವ ರೀತಿ ಮಾಡುವ ಅಂತ ನೋಡೋಣ.
ಹಾಗಲಕಾಯಿಯೊಳಗೆ ಮಸಾಲೆ ಸ್ಟಫ್ ಮಾಡಿ ಶಾಲೋ ಫ್ರೈ ಮಾಡುವಂಥದ್ದು. ಅದಕ್ಕೆ ಚಿಕ್ಕ ಚಿಕ್ಕ ಹಾಗಲಕಾಯಿ ಇದ್ರೇ ಒಳ್ಳೆಯದು. ಒಬ್ಬೊಬ್ಬರು ಒಂದೊಂದು ತಿನ್ಬೋದು, ತುಂಬಾ ರುಚಿಯಾಗಿರ್ತದೆ ಅಂತ ಹೇಳ್ಬೋದು. ಕಹಿ ಅಷ್ಟೊಂದು ಗೊತ್ತಾಗೋದಿಲ್ಲ. ನನಗೆ ಇಲ್ಲಿ ಸಿಕ್ಕಿರುವಂಥದ್ದು ಕೂಡ ಚಿಕ್ಕ ಚಿಕ್ಕ ಹಾಗಲಕಾಯಿಗಳೇ. ಇನ್ನು ಇದು ಅಷ್ಟೊಂದು ಕಹಿ ಕೂಡ ಇರೋದಿಲ್ಲ ಬಿಳಿದ್ದು.
ಇದನ್ನೆಲ್ಲ ತೆಗೆದು ಮುಳ್ಳೆಲ್ಲ ತೆಗಿಬೇಕು. ಪೂರ ನಮಸ್ತೆ ನೋಡಿ ಅಂತ ಇಲ್ಲಿ ಹೇಗೆ ಮಲಗಿದ್ದಾನೆ ಅಂತ. ಹಾಗೇನೆ
ಎಲ್ಲ ಒಗ್ದಾದ ನಂತರ ಸೋಪ್ ಒಳಗಿಡುವ ಅಂತ ಇಲ್ಲಿ ತಂದಿಟ್ಟಿದ್ದೆ. ನೋಡಿ, ಅದರ ಮೇಲೆ ಒಂದು ಹಾವು ಮಲ್ಕೊಂಡಿರುವಂಥದ್ದು ಕೂತ್ಕೊಂಡಿದೆ. ಎಷ್ಟು ಓಡಿಸಿದ್ರೂ ಹೋಗ್ತಾನೇ ಇಲ್ಲ. ನನಗಂತೂ ಶುಕ್ ಶುಕ್ ಅಂತ ಹೇಳಿ ಸಾಕಾಗೋಯಿತು. ಇನ್ನು ಯಾವಾಗ ಬೇಕಿದ್ದರೂ ಹೋಗು ಅಂತೇಳಿ ಹಾಗೆ ಬಿಟ್ಬಿಟ್ಟೆ. ಅದು ನಾನು ಹೋಗೋದಿಲ್ಲ ಅಂತೇಳಿ ಅಲ್ಲೇ ಇತ್ತು. ಒಂದು ಅರ್ಧ ಗಂಟೆ ಅಷ್ಟೊತ್ತು ಹೀಗೇ ಇತ್ತು. ಇಲ್ಲಿ ಹಾಗಲಕಾಯಿದು ಮೇಲ್ಗಡೆದ್ದು ಮುಳ್ಳೆಲ್ಲ ತೆಗೆದಿದ್ದೇನೆ. ತೆಗೆದು ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೇನೆ. ಈಗ ಒಳ ಭಾಗವನ್ನು ಈ ರೀತಿ ಒಂದು ಸೈಡಿಂದ ಭಾಗ ಮಾಡಿಕೊಂಡು ಒಳಗಿರುವಂತಹ ಬೀಜವನ್ನೆಲ್ಲ ತೆಗಿಬೇಕು. ಕೆಲವು ರೀತಿಯ ಬೀಜವನ್ನು ಕೂಡ ಹಾಕ್ಕೊಳ್ತಾರೆ, ನನಗೆ ಅದು ಇಷ್ಟ ಆಗೋದಿಲ್ಲ, ಹಾಗಾಗಿ ಬೀಜ ಎಲ್ಲ ತೆಗಿತಾ ಇದ್ದೇನೆ. ಇನ್ನು ಹಿಂದಿಯವರಿಗೆ ಇದಂತೂ ತುಂಬ ಫೇಮಸ್ ಇದು ಒಂದು ಕರಿ ಅಂತ ಹೇಳ್ಬೋದು. ಅವರು ಜಾಸ್ತಿ ಈ ರೀತಿ ರೋಸ್ಟ್ ಮಾಡುವಂಥದ್ದನ್ನೇ ಮಾಡುವಂಥದ್ದು. ನಮ್ಮಾಗೆ ಸಾರು ಥರ ಎಲ್ಲ ಸ್ವಲ್ಪ ಕಡಿಮೆ ಮಾಡೋದು ಅಂತ ಹೇಳ್ಬೋದು. ನೋಡಿ, ಇದರೊಳಗೆ ಇರುವ ಬೀಜವೆಲ್ಲ ತೆಗಿಬೇಕು. ಇನ್ನು ಅವರು ತೊಂಡೆಕಾಯಿಯಲ್ಲಿ ಕೂಡ ಈ ರೀತಿ ರೆಸಿಪಿಯನ್ನು ಮಾಡ್ತಾರೆ. ದೊಡ್ಡ ದೊಡ್ಡ ತೊಂಡೆಕಾಯಿ ಎಲ್ಲ ಬರ್ತದೆ. ನಮ್ಮ ಆಚೆ ಎಲ್ಲ ಅದು ಇರುವುದಿಲ್ಲ. ಅಲ್ಲಿ ಮಾತ್ರ ಈಗ ಹಾಗಲಕಾಯಿ ಎಷ್ಟು ದೊಡ್ಡದಿದೆಯೋ ಅಷ್ಟೇ ದೊಡ್ಡ ತೊಂಡೆಕಾಯಿ ಕೂಡ ಸಿಗ್ತದೆ ಈ ಬೆಂಗಳೂರು ಸೈಡಲ್ಲೆಲ್ಲ.
ಇಲ್ಲಿ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಶಿನ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದರಲ್ಲಿ ಮುಳ್ಳು ಮತ್ತು ಬೀಜ ತೆಗೆದಿರುವಂತಹ ಹಾಗಲಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಮತ್ತು ಉಪ್ಪು ಅರಿಶಿನ ಎಲ್ಲ ಎಳ್ಕೊಳ್ಳಿ ಅಂತ ಇದನ್ನು ಸ್ವಲ್ಪ ಹಬೆಗೆ ಬೇಯಿಸ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಭಾಗದಷ್ಟು ಬೇಯಿಸಿಕೊಂಡ್ರೆ ಸಾಕು. ಇದನ್ನು ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಬೇಯಿಸಿದರೆ ಚೆಂದ ಬೇಯ್ತದಿದು. ಹಾಗೆಯೇ ಬೇಕಿದ್ದರೆ ರೋಸ್ಟ್ ಮಾಡ್ಬೋದು ನಾವು ಬೇಯಿಸದೆ ಕೂಡ. ಇಲ್ಲಿ ಕಡಲೆ ಬೀಜ ತಗೊಂಡಿದ್ದೇನೆ ಎರಡು ಟೇಬಲ್ ಸ್ಪೂನಷ್ಟು. ಅದನ್ನು ಚೆಂದ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ನೋಡಿ ಒಂದೆರಡು ನಿಮಿಷಕ್ಕೆ ಬೆಂದೋಯ್ತು. ಜಾಸ್ತಿ ಪೂರ್ತಿ ಬೇಯಿಸಿಲ್ಲ ನಾನು, ಅರ್ಧಕ್ಕರ್ಧ ಬೇಯಿಸಿರುವಂಥದ್ದು. ಇನ್ನೂ ಅರ್ಧಕ್ಕರ್ಧ ಇದು ಎಣ್ಣೆಯೊಳಗಡೆ ಬೇಯ್ತದೆ. ಇನ್ನು ಹೀಗೆ ಹಬೆಯಲ್ಲಿ ಬೇಯಿಸದೆ ಕೂಡ ನಾವು ಹಾಗೆಯೇ ರೋಸ್ಟ್ ಮಾಡ್ಬೋದು. ಇಲ್ಲಿ ಕಡಲೆ ರೋಸ್ಟ್ ಮಾಡಿ ಆಗಿದೆ. ಇಲ್ಲಿ ಏಳರಿಂದ ಎಂಟು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಖಾರ ಜಾಸ್ತಿ ಬೇಕು ಅಂದರೆ ಖಾರ ಮೆಣಸು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಅರ್ಧ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೇನೆ. ಇದನ್ನು ಕೂಡ ಹುರಿದುಕೊಳ್ತಾ ಇದ್ದೇನೆ. ಇಲ್ಲಿ ಹುರಿದಿಟ್ಕೊಂಡಿರುವಂಥ ಕಡಲೆ ತಣ್ಣಗಾದ ನಂತರ ಮೇಲೆಯ ಸಿಪ್ಪೆ ಎಲ್ಲ ತೆಗಿತಾ ಇದ್ದೇನೆ. ಹೀಗೆ ಸಿಪ್ಪೆ ಎಲ್ಲ ತೆಗೆದಾಗಿದೆ. ಈಗ ಇದಕ್ಕೆ ಇಲ್ಲಿ ಹುರಿದಿಟ್ಕೊಂಡಿರುವಂತಹ ಜೀರಿಗೆ, ಆಮೇಲೆ ಸ್ವಲ್ಪ ಮೆಂತ್ಯ ಕೂಡ ಹಾಕ್ಕೊಂಡಿದ್ದೆ ಆಯಿತಾ ಅದಕ್ಕೆ. ಆಮೇಲೆ ಮೆಣಸು ಇವನ್ನೆಲ್ಲ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಟ್ಕೊಂಡಿದ್ದೇನೆ. ಈಗ ಇಲ್ಲಿ ಒಂದು ಪಾತ್ರೆಗೆ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೇನೆ, ಟೊಮೆಟೊ ಒಂದಷ್ಟೇ ಹಾಕ್ಕೊಂಡಿರುವಂಥದ್ದು. ಇದಕ್ಕೀಗ ರುಬ್ಬಿಟ್ ಇದು ಪುಡಿ ಮಾಡಿಟ್ಕೊಂಡಿರುವಂತಹ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡಿದ್ದೇನೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೇನೆ, ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಉಪ್ಪು. ಅಲ್ಲಿ ಬೇಯಿಸುವಾಗ ಕೂಡ ನಾವು ಉಪ್ಪು ಹಾಕ್ಕೊಂಡಿದ್ದೇವೆ. ಈಗ ಈ ಮಸಾಲೆಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಂಡಿರುವಂಥದ್ದು. ಆಮೇಲೆ ಒಂದು ಚಿಟಿಕೆಯಷ್ಟು ಕಸೂರಿ ಮೇಥಿ ಹಾಕ್ಕೊಂಡಿದ್ದೇನೆ, ಅದು ಸ್ಕಿಪ್ ಆಗಿದೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇಲ್ಲಿ ಸಣ್ಣ ಉರಿಯಲ್ಲಿ ಒಂದು ಪಾತ್ರೆಯನ್ನು ಕಾಯೋದಕ್ಕಿಟ್ಕೊಂಡು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ, ಅಡುಗೆ ಎಣ್ಣೆ. ಈಗ ಇಲ್ಲಿ ಮಿಕ್ಸ್ ಮಾಡಿಟ್ಕೊಂಡಿರುವಂತಹ ಮಸಾಲೆಯನ್ನು ನಾವು ಬೇಯಿಸಿ ಅರ್ಧ ಬೇಯಿಸಿಟ್ಕೊಂಡಿರುವಂತಹ ಹಾಗಲಕಾಯಿ ಒಳಗಡೆ ಹಾಕ್ಕೊಳ್ಬೇಕು. ಇದೇ ರೀತಿ ಹೀರೆಕಾಯಿಯಲ್ಲಿ ಕೂಡ ಮಾಡ್ತಾರೆ.
ಸೇಮ್ ಮಸಾಲೆ, ಆದರೆ ಅವರು ಹಿಂದಿಯವರು ಹಾಕುವಂಥ ಮಸಾಲೆ ಬೇರೆ ಥರ ಇರ್ತದೆ. ಅವರು ಇನ್ನೂ ಬೇರೆ ಬೇರೆ ಐಟಮ್ಸ್ ಎಲ್ಲ ಸೇರಿಸ್ತಾರೆ. ನಾನು ಜಾಸ್ತಿ ಮಸಾಲೆ ಪದಾರ್ಥಗಳನ್ನು ಸೇರಿಸಿಲ್ಲ, ಸಿಂಪಲ್ಲಾಗಿ ಮಸಾಲೆ ಪದಾರ್ಥ ಸೇರಿ ಸೇರಿಸಿರುವಂಥದ್ದು. ಆದರೆ ಇಷ್ಟು ಹಾಕಿದರೂ ಅಷ್ಟೇ ತುಂಬಾ ರುಚಿಯಾಗಿರ್ತದೆ. ಈ ಶೇಂಗಾ ಹಾಕಿರೋದ್ರಿಂದ, ಹುರಿದಿರುವಂಥ ಶೇಂಗಾ ಹಾಕಿರೋದ್ರಿಂದ ಬೇರೆ ಥರ ಟೇಸ್ಟ್ ಕೊಡ್ತದೆ ಇದು. ಇನ್ನು ಯಾರು ಹಾಗಲಕಾಯಿ ಅಂತ ಹೇಳಿದರೆ ದೂರ ಹೋಗ್ತಾರೋ ಅವರಂತೂ ಇದನ್ನು ಇಷ್ಟಪಟ್ಟು ತಿಂತಾರೆ. ನೋಡಿ, ಬೇಕಿದ್ದರೆ ಒಂದ್ಸಲ ಮಾಡಿ ತೋರಿಸಿ ಕೊಡಿ ಅವರಿಗೆ, ತಿನ್ನದಿರುವವರಿಗೆ ಹಾಗಲಕಾಯಿ. ಈ ರೀತಿ ನಾವು ಹಾಗಲಕಾಯಿ ಒಳಗಡೆ ತುಂಬಿಸ್ಕೊಳ್ಬೇಕು. ಈಗ ಎಲ್ಲ ಸ್ಟಫ್ ಮಾಡಿ ಆಗಿದೆ. ಇದನ್ನೀಗ ನಾವು ಸಣ್ಣ ಉರಿಯಲ್ಲಿ ಫ್ರೈ ಮಾಡಿಕೊಂಡ್ರೆ ಆಯ್ತು. ಅಷ್ಟು ಹೊತ್ತು ಬೇಕಾಗಿಲ್ಲ, ಇದೊಂದು ಐದು ನಿಮಿಷದಲ್ಲೇ ಬೆಂದೋಗ್ತದೆ. ನಾವು ಡೈರೆಕ್ಟಾಗಿ ರೋಸ್ಟ್ ಮಾಡೋದಿದ್ದರೆ ಒಂದು ಕಾಲು ಗಂಟೆ ಆದರೂ ಬೇಕಾಗ್ತದೆ. ನಾನಿಲ್ಲಿ ಅರ್ಧ ಬೇಯಿಸಿಟ್ಕೊಂಡಿರೋದ್ರಿಂದಾಗಿ ಬೇಗ ಆಗೋಗ್ತದೆ. ಇನ್ನು ಇದನ್ನು ಹಾಗೇ ತಿನ್ನಲಿಕ್ಕೂ ಖುಷಿಯಾಗ್ತದೆ, ತುಂಬಾ ರುಚಿಯಾಗಿರ್ತದೆ. ಅನ್ನದ ಜೊತೆ ಚಪಾತಿ ಜೊತೆಯೂ ತಿನ್ಬೋದು. ಈ ರೀತಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಐದರಿಂದ ಒಂದು ಏಳು ನಿಮಿಷ ಸಾಕು. ಈಗ ಇದಕ್ಕೆ ಒಗ್ಗರಣೆ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ ಸ್ವಲ್ಪ, ಘಮ ಚೆನ್ನಾಗಿರಲಿ ಅಂತ. ಅದು ಹಾಕಬೇಕು ಅಂತನೇನೂ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿರೋದ್ರಿಂದಾಗಿ ಒಂದೊಳ್ಳೆ ಫ್ಲೇವರ್ ಕೊಡ್ತದೆ ಇದು. ಈ ರೀತಿ ಮಗುಚಿ ಪುನಃ ಅದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ಉರಿ ಯಾವುದೇ ಕಾರಣಕ್ಕೂ ದೊಡ್ಡದಿಡಬಾರ್ದು, ಸಣ್ಣ ಉರಿಯಲ್ಲೇ ಇದನ್ನು ಬೇಯಿಸ್ಕೊಳ್ಬೇಕು. ಎಣ್ಣೆ ಕೂಡ ಸ್ವಲ್ಪನೇ ಸಾಕಾಗ್ತದೆ ಇದಕ್ಕೆ. ಹೀರೆಕಾಯಿಯಲ್ಲಿ ಮಾಡೋವಾಗ ನಾವು ಅದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕಾಗಿಲ್ಲ, ಅದರಲ್ಲಿ ನೀರು ಬಿಟ್ಕೊಳ್ಳೋದ್ರಿಂದಾಗಿ ಡೈರೆಕ್ಟಾಗಿ ನಾವು ರೋಸ್ಟ್ ಮಾಡ್ಕೊಳ್ಬೋದು. ತೊಂಡೆಕಾಯಿಯಲ್ಲೂ ಅಷ್ಟೇ, ಅದರ ಹಾಗಲಕಾಯಿ ಸ್ವಲ್ಪ ಬೆ ಲೇಟಾಗಿ ಬೇಯೋದ್ರಿಂದಾಗಿ ನಾವು ಹಬೆಯಲ್ಲಿ ಬೇಯಿಸ್ಕೊಂಡು ಈ ರೀತಿ ಸ್ಟಫ್ ಮಾಡಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರ್ತದೆ, ಬೇಗ ಬೇಯ್ತದೆ ಕೂಡ. ಈಗ ಹಾಗಲಕಾಯಿ ಸ್ಟಫ್ ರೆಡಿಯಾಗಿದೆ. ಫೈನಲಿ ಈ ರೀತಿ ಬಂದಿದೆ ನೋಡಿ. ನೋಡೋದಕ್ಕೂ ಚೆನ್ನಾಗಿದೆ, ಅದೇ ರೀತಿ ತಿನ್ನೋದು ತಿನ್ನೋದಕ್ಕೂ ಅಷ್ಟೇ ಅಷ್ಟೇ ರುಚಿಯಾಗಿರ್ತದೆ. ಯಾವಾಗಲೂ ಹಾಗಲಕಾಯಿ ಗೊಜ್ಜು ಫ್ರೈ ಮಾಡೋದಕ್ಕಿಂತ ಈ ರೀತಿ ಒಂಬ ಒಂದು ಬಾರಿ ನಾವು ಟ್ರೈ ಮಾಡಿ ನೋಡ್ಬೋದು. ಇನ್ನು ಸ್ವಲ್ಪ ಮೊಸರು ಇಲ್ಲಾಂದರೆ ಟೊಮೆಟೊ ಸಾರು ಈ ಥರ ಇದ್ದರೆ ಅನ್ನದ ಜೊತೆಗೆ ಇದು ಹಾಗಲಕಾಯಿ ಸ್ಟೆಪ್ ಒಳ್ಳೆಯ ಕಾಂಬಿನೇಷನ್. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೀವು ಒಂದು ಬಾರಿ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮುಂದಿನ ಬಾರಿ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.